ಯಾಕೆ ಕೇಳ್ತೀರಿ? ನೋಡಿ, ನರಿ ಕೂಗು ಗಿರಿಗೆ ಮುಟ್ಟಲ್ಲ. ನರಿ ನರಿನೇ, ಗಿರಿ ಗಿರಿನೇ. ಗುಲ್ಬರ್ಗಾದಲ್ಲಿ ಆನೆ ಹಾದು ಹೋಗ್ತಿದ್ರೆ ಅನೇಕ ಬೀದಿ ಎಲ್ಲ ಇರ್ತಕ್ಕಂಥ ನಾಯಿಗಳು ಎಲ್ಲ ಬೊಗಳ್ತವೆ. ನಾಯಿ ನಾಯಿ ಬೊಗಳು ಬಿಡ್ತಲ್ಲ ಅಂತೇಳಿ ಆನೆ ಹೊತ್ತಾದರೂ ಎದುರ್ಕೊಂಡು ಹಿಂದಕ್ಕೆ ನೋಡಿದ್ದನ್ನು ಯಾರಾದರೂ ಗಮನಿಸಿದ್ದೀರಾ? ಸಾಧ್ಯ ಇಲ್ಲ. ನಿಮ್ಮ ಕೂಗು ಅಷ್ಟೇ.
ಆನೆ ಯಾರು, ನಾಯಿ ಯಾರು ಸರ್?
ನೀವು ಆ
ಇಲ್ಲಿ ಆನೆ ಯಾರು, ನಾಯಿ ಯಾರು?
ಆನೆ ಯಾರು, ನಾಯಿ ಯಾರು ಇಲ್ಲಿ ಅಂದ.
ಆನೆ ಯಾರು ಅಂತ ಹೇಳ್ಬೇಕಾ? ಪ್ರಧಾನಮಂತ್ರಿ.
ಮತ್ತೆ ನಾಯಿ ನಾಯಿ ಯಾರು?
ನಾರಿ ಬಗಳೋರು ಇಲ್ಲಿ ಬಾವು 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 ಅಂತ ಬಗಳಲ್ವಾ?
ಯಾರು ಯಾರು ಹೆಸರು ಹೇಳಿ.
ಅದೇ ಪ್ರಿಯಾಂಕ್ ಖರ್ಗೆ ರೀ. ನೀವು ಬುದ್ಧಿವಂತರಪ್ಪ, ನನ್ನನ್ನೇ ಪ್ರಶ್ನೆ ಮಾಡ್ತೀರಿ.
ಸಂಜೆ ತನಕ ಓಡಬೇಕಲ್ಲಣ್ಣ ಫ್ಲ್ಯಾಶ್ ನ್ಯೂಸ್.
ಅಡ್ಗೋಡೆ ಮೇಲೆ ದೀಪ ಇಟ್ರಲ್ಲ ನೀವು.
ಆ
ಅಲ್ಲ, ಕ್ಲಾರಿಟಿಗಾಗಿ ಕೇಳಿದ್ವಿ ಅಷ್ಟೇ.
ಹಾಂ,
ನೀವು ಬುದ್ಧಿವಂತರು ಹಂಗೆ ಕೇಳ್ತೀರಿ, ನನಗೂ ಗೊತ್ತು. ಅದಕ್ಕೆ ನಾನು ಕ್ಲಾರಿಟಿ ಕೇಳಲಿ ಅಂತ ನಾನು ನಿಮ್ಗೆ ಹೇಳಿದೆ. ಹಾಗಾಗಿ ಇವತ್ತು ಅರ್ಥ ಮಾಡ್ಕೊಳ್ಬೇಕು, ನಾವೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಎಲ್ಲ ಪಕ್ಷಗಳು ಯಾಕೆ ಕೇಳ್ತೀರಿ? ನೋಡಿ, ನರಿ ಕೂಗು ಗಿರಿಗೆ ಮುಟ್ಟಲ್ಲ. ನರಿ ನರಿನೇ, ಗಿರಿ ಗಿರಿನೇ. ಗುಲ್ಬರ್ಗಾದಲ್ಲಿ ಆನೆ ಹಾದು ಹೋಗ್ತಿದ್ರೆ ಅನೇಕ ಬೀದಿ ಎಲ್ಲ ಇರ್ತಕ್ಕಂಥ ನಾಯಿಗಳು ಎಲ್ಲ ಬೊಗಳ್ತವೆ. ನಾಯಿ ನಾಯಿ ಬೊಗಳು ಬಿಡ್ತಲ್ಲ ಅಂತೇಳಿ ಆನೆ ಹೊತ್ತಾದರೂ ಎದುರ್ಕೊಂಡು ಹಿಂದಕ್ಕೆ ನೋಡಿದ್ದನ್ನು ಯಾರಾದರೂ ಗಮನಿಸಿದ್ದೀರಾ? ಸಾಧ್ಯ ಇಲ್ಲ. ನಿಮ್ಮ ಕೂಗು ಅಷ್ಟೇ.
ಆನೆ ಯಾರು, ನಾಯಿ ಯಾರು ಸರ್?
ನೀವು ಆ
ಇಲ್ಲಿ ಆನೆ ಯಾರು, ನಾಯಿ ಯಾರು?
ಆನೆ ಯಾರು, ನಾಯಿ ಯಾರು ಇಲ್ಲಿ ಅಂದ.
ಆನೆ ಯಾರು ಅಂತ ಹೇಳ್ಬೇಕಾ? ಪ್ರಧಾನಮಂತ್ರಿ.
ಮತ್ತೆ ನಾಯಿ ನಾಯಿ ಯಾರು?
ನಾರಿ ಬಗಳೋರು ಇಲ್ಲಿ ಬಾವು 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 ಅಂತ ಬಗಳಲ್ವಾ?
ಯಾರು ಯಾರು ಹೆಸರು ಹೇಳಿ.
ಅದೇ ಪ್ರಿಯಾಂಕ್ ಖರ್ಗೆ ರೀ. ನೀವು ಬುದ್ಧಿವಂತರಪ್ಪ, ನನ್ನನ್ನೇ ಪ್ರಶ್ನೆ ಮಾಡ್ತೀರಿ.
ಸಂಜೆ ತನಕ ಓಡಬೇಕಲ್ಲಣ್ಣ ಫ್ಲ್ಯಾಶ್ ನ್ಯೂಸ್.
ಅಡ್ಗೋಡೆ ಮೇಲೆ ದೀಪ ಇಟ್ರಲ್ಲ ನೀವು.
ಆ
ಅಲ್ಲ, ಕ್ಲಾರಿಟಿಗಾಗಿ ಕೇಳಿದ್ವಿ ಅಷ್ಟೇ.
ಹಾಂ.
ನೀವು ಬುದ್ಧಿವಂತರು ಹಂಗೆ ಕೇಳ್ತೀರಿ, ನನಗೂ ಗೊತ್ತು. ಅದಕ್ಕೆ ನಾನು ಕ್ಲಾರಿಟಿ ಕೇಳಲಿ ಅಂತ ನಾನು ನಿಮ್ಗೆ ಹೇಳಿದೆ. ಹಾಗಾಗಿ ಇವತ್ತು ಅರ್ಥ ಮಾಡ್ಕೊಳ್ಬೇಕು, ನಾವೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಾವು ಎಲ್ಲ ಪಕ್ಷಗಳು.